ಸಮಾಜ ಸೇವಕ ಹಾಗೂ ಕಳೆದ ವಿಧಾನಸಭಾ ಚುನಾವಣೆಯ ಪರಾಜಿತ ಅಭ್ಯರ್ಥಿ ಕೆಎಂ ಕೃಷ್ಣನಾಯಕ ಬಿಜೆಪಿ ತೊರೆದು ಇಂದು ಜೆಡಿಎಸ್ ಪಕ್ಷಕ್ಕೆ ಸೇರ್ಪಡೆಗೊಂಡಿದ್ದಾರೆ. ಬೆಂಗಳೂರಿನ ಜೆಡಿಎಸ್ನ ಕೇಂದ್ರ ಕಚೇರಿ ಜೆಪಿ ಭವನದಲ್ಲಿ ಕೇಂದ್ರ ಸಚಿವ ಎಚ್ಡಿ ಕುಮಾರಸ್ವಾಮಿ ಸಮ್ಮುಖದಲ್ಲಿ ಇಂದು ಮಧ್ಯಾಹ್ನ 12 ಗಂಟೆಗೆ ತಮ್ಮ ಬೆಂಬಲಿಗರು ಹಾಗೂ ಅಭಿಮಾನಿಗಳೊಂದಿಗೆ ಜೆಡಿಎಸ್ ಪಕ್ಷಕ್ಕೆ ಸೇರ್ಪಡೆಗೊಂಡಿದ್ದಾರೆ. ಈ ವೇಳೆ ಎಚ್ಡಿ ಕುಮಾರಸ್ವಾಮಿಯವರು ಮಾತನಾಡಿ, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕೆಎಂ ಕೃಷ್ಣನಾಯಕ ಪಕ್ಷದ ಅಭ್ಯರ್ಥಿಯಾಗಬೇಕು ಎಂಬ ತೀರ್ಮಾನವಾಗಿದ್ದರೂ ಅಂತಿಮ ಗಳಿಗೆಯಲ್ಲಿ ಆದ ಬದಲಾವಣೆಯಿಂದ ಕ್ಷೇತ್ರ ಕೈತಪ್ಪಿದೆ. ಮುಂದಿನ ಚುನಾವಣೆಯಲ್ಲಿ ಆ ತಪ್ಪು ನಡೆಯುವುದಿಲ್ಲ. ಮುಂದಿನ ಚುನಾವಣೆಯಲ್ಲಿ ರಾಜ್ಯದಲ್ಲಿಯೇ ಎಚ್ಡಿಕೋಟೆ ಪ್ರಥಮವಾಗಿ ಅಭ್ಯರ್ಥಿ ಘೋಷಣೆ ಮಾಡಲಾಗುವುದೆಂದು ತಿಳಿಸಿದರು. ರಾಜಕೀಯದಲ್ಲಾದ ಬದಲಾವಣೆಗಳಿಂದ ಕೆಎಂ ಕೃಷ್ಣನಾಯಕ ಪಕ್ಷ ತೊರೆದಿದ್ದರು. ಇಂದು ಮತ್ತೊಮ್ಮೆ ಪಕ್ಷಕ್ಕೆ ಸೇರ್ಪಡೆಗೊಂಡಿದ್ದಾರೆ. ಕೆಲ ದಿನಗಳಲ್ಲಿಯೇ ಎಚ್ಡಿಕೋಟೆಯಲ್ಲಿ ಮಾಜಿ ಶಾಸಕ ಬೀಚನಹಳ್ಳಿ ಚಿಕ್ಕಣ್ಣ ಹಾಗೂ ಜಯಪ್ರಕಾಶ್ ಚಿಕ್ಕಣ್ಣ ಅವರ ಜೊತೆಗೂಡಿ ಕಾರ್ಯಕರ್ತರೊಂದಿಗೆ ಚರ್ಚಿಸಿ ಮುಂದಿನ ಚುನಾವಣೆಗೆ ಕೃಷ್ಣನಾಯಕರಿಗೆ ಆದ್ಯತೆ ನೀಡಲಾಗುವುದೆಂದರು. ನಂತರ ಕೆಎಂ ಕೃಷ್ಣನಾಯಕ ಮಾತನಾಡಿ, ಪ್ರಾದೇಶಿಕ ಪಕ್ಷವನ್ನು ಉಳಿಸಲು ಎಚ್ಡಿ ಕುಮಾರಸ್ವಾಮಿ ಅವರನ್ನು ಮುಖ್ಯಮಂತ್ರಿ ಮಾಡಲು 26 ತಿಂಗಳ ನಂತರ ಪಕ್ಷಕ್ಕೆ ಮರಳಿದ್ದೇನೆ. ಮುಂದಿನ ದಿನಗಳಲ್ಲಿ ಕಾರ್ಯಕರ್ತರೊಂದಿಗೆ ಚರ್ಚಿಸಿ ಪಕ್ಷ ಚಟುವಟಿಕೆಯಲ್ಲಿ ಸಕ್ರಿಯವಾಗಿ ತೊಡಗಿಕೊಳ್ಳಲಾಗುವುದೆಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಎಚ್ಡಿಕೋಟೆ ಸರಗೂರು ತಾಲೂಕಿನ ಮುಖಂಡರು, ಕಾರ್ಯಕರ್ತರು ಭಾಗವಹಿಸಿದ್ದರು.
ಮುಂದಿನ ಚುನಾವಣೆ ನಡೆಯತಕ್ಕಂಥದ್ದಕ್ಕೆ ತೀರ್ಮಾನಗಳಿಗೆ ಮಾಡಿದ್ದಾರೆ. ಹೆಗ್ಗಡದೇವನಕೋಟೆಯಲ್ಲಿ ಚಿಕ್ಕಣ್ಣವರು, ನರಸಿಂಹಗೌಡರು ಮತ್ತು ನಮ್ಮ ಪಕ್ಷದ ಹಲವಾರು ಮುಖಂಡರು ಏನಿದ್ದಾರೆ, ಎಲ್ಲರ ಒಂದು ನಾಯಕತ್ವದಲ್ಲೇ ಒಂದು ಬೃಹತ್ ಸಭೆಯನ್ನು ದಿನಾಂಕ ನಿಗದಿ ಮಾಡಿ ಹೇಳ್ತೀವಿ. ಆ ಸಂದರ್ಭದಲ್ಲಿ ಒಂದು ದೊಡ್ಡ ಸಭೆ ಮಾಡಿ ಅಲ್ಲಿ ಅಧಿಕೃತವಾಗಿ ನಾವು ಕೃಷ್ಣನಾಯಕ್ ಅವ್ರನ್ನ ನಾವು ಪಕ್ಷದಲ್ಲಿ ಸೇರ್ಪಡೆ ಮಾಡ್ತಕ್ಕಂಥಕ್ಕೆ ನಾನೇ ಇವತ್ತು ಅವರಿಗೆ ಇವತ್ತು ಅಧಿಕೃತವಾಗಿ ನಾನು ಬೆಂಗಳೂರಲ್ಲಿ ಹೇಳ್ತೀನಿ, ಬಂದು ಸಾಂಕೇತಿಕವಾಗಿ ಸೇರಿ ನಂತರ ಅಲ್ಲೊಂದು ಸಭೆ ಮಾಡೋಣ ಅಂತಕ್ಕಂಥ ಹೇಳಿದೆ. ಅದರ ಮೇಲೆ ಬಂದರು. ಇಲ್ಲೇ ನಾವೀಗ ಎಲ್ಲರಿಗೂ ನಿಮಗೆ ಇಲ್ಲಿರೋರೆಲ್ಲ ನಮ್ಮ ಅಭಿಮಾನಿಗಳೇ, ದೇವೇಗೌಡರ ಅಭಿಮಾನಿಗಳೇ. ಸ್ವಲ್ಪ ಮಧ್ಯದಲ್ಲಿ ನಾನು ಹೇಳದಂಥ ರೀತಿಯಲ್ಲಿ ಕಳೆದ ಚುನಾವಣೆಯಲ್ಲಿ ಕೆಲವರು ಕೃಷ್ಣನಾಯಕ್ ಅವ್ರ ಜೊತೆ ಹೋದರು, ಕೆಲವರು ಇಲ್ಲಿ ಕೆಲಸ ಮಾಡ್ತಾರೆ. ಇಲ್ಲಿ ಎಲ್ಲರಿಗೂ ನಾನು ಸ್ವಾಗತ ಕೋರಿ ಪಕ್ಷಕ್ಕೆ ಸೇರ್ಪಡೆ ಸೇರ್ಪಡೆ ಅವಶ್ಯ. ನಿಮ್ಮ ಪಕ್ಷ ಇದು, ನೀವುಗಳೇ ಬೆಳೆಸಿರೋ ಪಕ್ಷ ಇದು. ಅದರಿಂದ ಅಧಿಕೃತವಾಗಿ ಇವತ್ತೇನು ಕೃಷ್ಣನಾಯಕ್ ಅವರು ಸೇರ್ತಾ ಇದ್ದಾರೆ, ಮುಂದೆ ಯಾವುದೇ ಗೊಂದಲಕ್ಕೆ ಅವಕಾಶ ಕೊಡಬೇಡಿ. ಹೆಗ್ಗಡದೇವನಕೋಟೆ ಮುಂದಿನ ಚುನಾವಣೆಯಲ್ಲಿ ಮೊದಲನೇ ಕ್ಷೇತ್ರ ಘೋಷಣೆ ಆಗ್ತಕ್ಕಂಥದ್ದು ಹೆಗ್ಗಡದೇವನಕೋಟೆ ಅಂತಕ್ಕಂಥ ನನ್ನ ಅಭಿಪ್ರಾಯ. ಆ ನಿಟ್ಟಿನಲ್ಲಿ ನೀವೆಲ್ಲ ಹೋಗಿ ಕೆಲಸ ಮಾಡಿ ಅಂತಕ್ಕಂಥ ಮನವಿ ಮಾಡ್ತೀನಿ. ಎಲ್ಲರಿಗೂ ನನ್ನ ಹೃದಯ ತುಂಬಿದ ಸ್ವಾಗತ ಕೊಡ್ತೀನಿ. ಕೃಷ್ಣನಾಯಕ್ ಅವ್ರಿಗೆ ಮಾತ್ರ ಒಂದು ಸಾಂಕೇತಿಕವಾಗಿ ಅದು ಮರಳಿ ಮನೆಗೆ ಬರ್ತಾವೆ, ಹೊಸದಾಗಿ ಪಕ್ಷಕ್ಕೆ ಸೇರ್ಪಡೆ ಆಗುತ್ತೆ. ಎಲ್ರಿಗೂ ಒಳ್ಳೇದಾಗಲಿ.
ಮತ್ತೆ ನಮ್ಮ ಕಾರ್ಯಕರ್ತರು ಅವರೆಲ್ಲರ ಬೆಂಬಲದೊಂದಿಗೆ ನಾನು ಮತ್ತೆ ಜೆಪಿ ಭವನಕ್ಕೆ ಕುಮಾರಣ್ಣರ ನಾಯಕತ್ವ ಮತ್ತೆ ಕುಮಾರಣ್ಣರ ನೇತೃತ್ವದಲ್ಲಿ ಜೆಡಿಎಸ್ ಪಕ್ಷನ ಬಲಗೊಳಿಸಬೇಕು, ಜೆಡಿಎಸ್ ಪಕ್ಷನ ಕಟ್ಟಬೇಕು, ಪ್ರಾದೇಶಿಕ ಪಕ್ಷನ ಉಳಿಸ್ಬೇಕು, ಪ್ರಾದೇಶಿಕ ಪಕ್ಷನ ಬೆಳೆಸಿ ಈ ರಾಜ್ಯದಲ್ಲಿ 2028ಕ್ಕೆ ಕುಮಾರಣ್ಣವ್ರನ್ನ ಮುಖ್ಯಮಂತ್ರಿ ಮಾಡಲಿಕ್ಕೆ ನಾವು ನೀವೆಲ್ಲ ಹಗಲಿರುಳು ದುಡಿದು ಪಕ್ಷ ಸಂಘಟನೆ ಮಾಡಿ ಕುಮಾರಣ್ಣವ್ರು ಹೇಳ್ದಂಗೆ ಹೆಗ್ಗಡದೇವನಕೋಟೆ ತಾಲೂಕು ರಾಜ್ಯದಲ್ಲಿ 2028ನೇ ಇಸ್ವಿಗೆ ಮೊದಲು ಅನೌನ್ಸ್ ಆಗಬೇಕು ಅಂತ ಕುಮಾರಣ್ಣವರು ಹೇಳಿದ್ದಾರೆ. ಅದು ನಿಮ್ಮ ನಮ್ಮೆಲ್ಲರ ಆಸೆ ಈಡೇರಲಿ. ನಿಮ್ಮೆಲ್ಲರ ಸಹಕಾರ ಆಶೀರ್ವಾದ ಇದೇ ರೀತಿ ಕುಮಾರಣ್ಣವ್ರ ಮೇಲೆ, ಪ್ರಾದೇಶಿಕ ಪಕ್ಷ ಜನತಾ ದಳದ ಮೇಲೆ, ನಮ್ಮ ಮೇಲೆ ಇರಲಿ ಅಂತೇಳಿ ನನ್ನ ಮಾತು ಮುಗಿಸ್ತೀನಿ.
ತಗೊಂಡು ನಾವು ಚುನಾವಣೆ ಮಾಡ್ತೀವಿ. ಯಾವುದೇ ಥರದ ಗೊಂದಲ ಇಲ್ಲ. ಗೊಂದಲ ಇದ್ದರೆ ಈ ಕಾರ್ಯಕರ್ತರು ಎಲ್ಲರೂ ಬರ್ತಾ ಇದ್ರ? ನಮ್ಮ ಜೊತೆ ಬಂದವರು, ಚಿಕ್ಕಣ್ಣವ್ರ ಜೊತೆ ಇದ್ದವರು ಎಲ್ಲರೂ ಚಿಕ್ಕಣ್ಣವರೇನೆ. ಎಲ್ಲ ಮುಖಂಡರುಗಳಿಗೆ ನೀವು ಹೋಗಿ ಸೇರ್ಪಡೆ ಕಾರ್ಯಕ್ರಮಕ್ಕೆ ಅಂತ ಚಿಕ್ಕಣ್ಣವರೇ ಕಳಿಸ್ಕೊಟ್ಟಿದ್ದಾರೆ.
ಸರ್, ಮುಂದಿನ ದಿನಗಳಲ್ಲಿ ನಿಮ್ಮ ಸಂಘಟನೆ ಯಾವ ರೀತಿ ಇರುತ್ತೆ ಸರ್? ಅದು ಪಕ್ಷ ಸಂಘಟನೆ ಆಗಲಿ.
ತುಂಬ ಚೆನ್ನಾಗಿರ್ತದೆ. ಕುಮಾರಣ್ಣವ್ರು ಏನು ಹೇಳಿದ್ರು ರಾಜ್ಯದಲ್ಲಿ ಮೊದಲನೇ ಫಲಿತಾಂಶ ಆಗಿರ್ತದೆ. ಅದೇ ರೀತಿ ಕೋಟೆನೂ ಸುಧಾ ಮೊದಲನೇ ಫಲಿತಾಂಶ, ಸೀಟು ಸುಧಾ ಮೊದಲನೇ ಫಲಿತಾಂಶ ಆಗಿರ್ತದೆ. ಎಲ್ಲರಿಗೂ ಖುಷಿ ಇದೆ.
ಇಷ್ಟೆಲ್ಲ ಬೆಂಬಲಿಗ ನೋಡಿ ಏನು ಅನಿಸುತ್ತೆ ಸರ್ ನಿಮಗೆ?
ನಮಗೂ ಖುಷಿ ಇದೆ. ಇದು 10 ವರ್ಷದಿಂದ ಮಾಡ್ತಾ ಇರೋದು ನಮ್ಮ ದುಡಿಮೆ ಇದು. ಕುಮಾರಣ್ಣವ್ರ ಮೇಲೆ ನಮ್ಮ ಮೇಲೆ ಇಟ್ಟಿರತಕ್ಕಂಥ ಪ್ರೀತಿಯಿಂದ ನಮ್ಮ ಕಾರ್ಯಕರ್ತರು ವಾಲಂಟ್ರಿಯಾಗಿ ಬಂದಿರೋದು. ನಾವು ಯಾರು ಬೇರೆ ಥರ ಏನು ಇದು ಮಾಡ್ಕೊಂಡ್ ಬಂದಿರೋದಲ್ಲ. ಎಲ್ಲ ವಾಲಂಟ್ರಿಯಾಗಿ ಅವರವರೇ ಬೆಳಗ್ಗೆ 5 ಗಂಟೆ 4 ಗಂಟೆಗೆ ಎದ್ದು ಕಾರಲ್ಲಿ ಬಂದಿದ್ದಾರೆ. ಏಕೆಂದರೆ ನಮ್ಮದು ಕೇರಳ ಬಾರ್ಡ್ರು ತಾಲೂಕು, ಅಲ್ಲಿಂದ ಹೆಚ್ಚು ಕಡಿಮೆ 300 ಕಿಲೋಮೀಟ್ರ್, 250ರಿಂದ 300 ಕಿಲೋಮೀಟ್ರ್ ದೂರದಿಂದ ಬಂದಿದ್ದಾರೆ ನಮ್ಮ ಕ್ಷೇತ್ರದ ಕಾರ್ಯಕರ್ತರು. ಖುಷಿಯಿಂದ ಬಂದಿದ್ದಾರೆ ಎಲ್ಲ ಅವರು. ಇಲ್ಲಿ ನಿಮಗೆ ಕಾಣ್ತಾ ಇದೆ, ಇಲ್ಲಿ ಕಾರ್ಯಕರ್ತರು, ಲೀಡ್ರ, ಮತದಾರರ ಯಾರು ಅಂತ ನಿಮಗೆ ಕಾಣುತ್ತೆ ಅಲ್ಲಿ.
ಸರ್, ಜೆಡಿಎಸ್ ಟಿಕೆಟ್ ಸಿಗಲ್ಲ ಅಂದ್ಬಿಟ್ಟು ಬಿಜೆಪಿ ಬಂದ್ರಿ, ಬಿಜೆಪಿನ ನಿಂತ್ರಿ, ಒಂದು ಈಡೇನ ತಂದ್ಕೊಟ್ರಿ. ಬಟ್ ಈಗ ಮತ್ತೆ ಜೆಡಿಎಸ್ ಬರ್ತಿದ್ರೆ ಟಿಕೆಟ್ ಸಿಕ್ಕೊಂಡು ಒಂದು ಭರವಸೆ ಕೊಟ್ಟಿದ್ದಾರೆ ಸರ್ ನಿಮಗೆ ಕುಮಾರಸ್ವಾಮಿ ಬಂದು, ಇಲ್ಲ ನನ್ನ ಕಂಡೀಷನ್ ಹಾಕ್ಬಿಟ್ಟು ನೀವು ಜೆಡಿಎಸ್ ಬಂದಿರೋದ?
ಈಗ ಅಲ್ಲೇ ವೇದಿಕೆಯಲ್ಲಿ ಹೇಳಿದ್ರಲ್ಲ, ಆ ರೀತಿ ಆಗುತ್ತೆ.
ಏನು ಹೇಳಿದ್ರಿ ಸರ್ ಅದನ್ನ ಹೇಳಿದ್ರೆ?
ವೇದಿಕೆಯಲ್ಲಿ ಹೇಳಿದ್ರಲ್ಲ, ಯಾವುದೇ ಥರದ ಗೊಂದಲಕ್ಕೆ ಅವಕಾಶ ಮಾಡಿಕೊಡ್ಬೇಡಿ, ಒಗ್ಗಟ್ಟಾಗಿ ಹೋಗ್ಬೇಕು ಮುಖಂಡರುಗಳು, ಅವ್ರ ನಾಯಕತ್ವದಲ್ಲಿ ಚುನಾವಣೆ ನಡೀತದೆ ಅಂತ ಹೇಳಿದ್ರಲ್ಲ.
ಈಗ ಇದು ಚಿಕ್ಕಣ್ಣವ್ರು ಇನ್ವೈಟ್ ಮಾಡಿದ್ರ ಸರ್ ನೀವು?
ಖಂಡಿತ ಮನೆಗೆ ಹೋಗಿ ಇನ್ವೈಟ್ ಮಾಡಿದ್ದೆ. ಅವರು ಅಷ್ಟು ದೂರ ನಾನು ಜರ್ನಿ ಮಾಡೋಕ್ಕಾಗಲ್ಲ, ಇಲ್ಲಿ ಸಮಾವೇಶಕ್ಕೆ ಬರ್ತೀನಿ ಅಂತ ಹೇಳಿದ್ರು.